ಬಾಸ್ ಮನೆ ಮಾತುಕತೆ ನಿಮ್ಮ ಜೊತೆ ಆಡೋಕ್ಕೆ ಇವತ್ತು ಸ್ವಲ್ಪ ನಿನ್ನೆ ಎಪಿಸೋಡ್ ನನಗೆ ನೋಡೋಕ್ಕಾಗಿಲ್ಲ. ನಿನ್ನೆ ಬಿಗ್ ಬಾಸಿಂದು ವಾರದ ಕತೆ ಕಿಚ್ಚನ ಜೊತೆನ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿರ್ತೀರಿ. ನನಗೆ ಮಿಸ್ ಮಾಡಿಕೊಂಡೆ ಅಂತ ಸ್ವಲ್ಪ ಫೀಲ್ ಆಗ್ತಾಯಿದೆ, ಯಾಕೆಂದರೆ ಹೊರಗಡೆ ಬಂದಿರೋದ್ರಿಂದ, ಜರ್ನಿ ಮಾಡ್ತಾ ಇರೋದ್ರಿಂದ ನೋಡೋಕ್ಕಾಗಿಲ್ಲ. ರಾಶಿಕಾ ಅವರು ಎಲಿಮಿನೇಟ್ ಆಗಿದ್ದಾರೆ. ಹಾಗೆ ಮಧ್ಯ ಮಧ್ಯದಲ್ಲಿ ಕೆಲವೊಂದು ಕ್ಲಿಪ್ಪುಗಳನ್ನು ನೋಡಿದೆ, ಖುಷಿ ಆಯಿತು. ಏನನ್ನಿಸ್ತು ನಿಮಗೆ ನಿನ್ನೆ ಎಪಿಸೋಡಲ್ಲಿ? ಎಲ್ರಿಗೂ ಅವರವರ ಫೀಲಿಂಗನ್ನು ಹಂಚ್ಕೊಂಡ್ರಲ್ಲ. ಈಗ ಜಸ್ಟ್ ನೋಡ್ತಾ ಇರಬೇಕಾದ್ರೆ ರಕ್ಷಿತಾ Raghu ಅವರಿಗೆ ತನ್ನ ಮನೆಯವ್ರು ಕೊಟ್ಟಿರೋ ಒಂದು ಇದನ್ನು, ಏನು ಮನೆಯವ್ರು ಕೊಟ್ಟಿರೋ ಉತ್ತಮದ ಒಂದು ಬ್ಯಾಡ್ಜನ್ನು Raghu ಅವರಿಗೆ ಕೊಡ್ತಾ ಇದ್ದಾಳೆ. ನೋಡಿದ್ರ ಹೇಗಿದೆ ಅಂತ. ಅದು ತುಂಬಾ ಮನಸ್ಸಿಗೆ ತಟ್ಟು. ನಿಮಗೇನು ಅನಿಸುತ್ತೆ? ಒಂದು ಉತ್ತಮ ಬಂದಿರೋದನ್ನು ಅಣ್ಣನ ಫೀಲಿಂಗಲ್ಲಿ ಕೊಟ್ಟಿದ್ದಾಳಲ್ವ, ಗ್ರೇಟ್ ಅಲ್ವಾ ಅದು. ಹಾಗೆ ಇವತ್ತಿನ ಪ್ರೊಮೋ ಬಂದಿದೆ, ಒಂದು ಪ್ರೊಮೋ ನೋಡ್ಕೊಂಬರೋಣ.
ಮಲ್ಲಮ್ಮ.
ಏನು ಬ್ಯೂಟಿಫುಲ್ ಆಗ್ಬಿಟ್ಟಿದ್ಯಾ? ಇನ್ನೇನ್ ಮಲ್ಲ ಹೊರಗಡೆ ಫುಲ್ ಫ್ಯಾನ್ ಫಾಲೋವರ್ಸಾ?
ಎಷ್ಟು ಮಿಸ್ ಮಾಡ್ಕೊಂಡ ಗೊತ್ತ ಮಲ್ಲಮ್ಮ? ಹೋದ್ಮೇಲೆ ಇಲ್ಲಿ ಯಾರು ನನಗೆ ಜೋಡಿನೇ ಇರ್ಲಿಲ್ಲ ಇಲ್ಲಿ.
ಏನೆಲ್ಲ ಆಯ್ತು ಹೇಳಿ.
ಅವರು ಮುಂಚೆ ತರ ಇದಿಲ್ಲ. ಒಂದ್ ಸ್ವಲ್ಪ ಎಲ್ಲೋ ಜರ್ಕ ಕಾಣಿಸ್ತಿದೆ ನಿಧಾನ.
ಇರ್ಲಿ, ನನಗೆ ನೀವು.
ಬಿಗ್ ಬಾಸ್ ಮನೆ ಒಳಗಡೆ ಮಲ್ಲಮ್ಮ ಬಂದಿದ್ದಾರೆ. ಇನ್ನು ಒಬ್ಬೊಬ್ಬರೇ ಹಳೆ ಕಂಟೆಸ್ಟೆಂಟ್ಸ್ ಒಬ್ಬೊಬ್ಬರೇ ಬರ್ತಾರೆ ಅಂತ ಕಾಣಿಸುತ್ತೆ. ಫಸ್ಟು ಮಲ್ಲಮ್ಮ ಬಂದಿದ್ದಾರೆ. ಇವಾಗ ಮಲ್ಲಮ್ಮ ಎಲ್ಲರ ಜೊತೆ ಖುಷಿಯಾಗಿ ಗಿಲ್ಲಿ ಜೊತೆ ಎಲ್ಲ ಚೆನ್ನಾಗಿದ್ದಾರೆ. ಹಾಗೆ ಅಶ್ವಿನಿ ಮತ್ತು ಧ್ರುವಂತವರು ಅಲ್ಲಿ ಮಧ್ಯದಲ್ಲಲ್ಲೂ ಏನೋ ನಡೀತಾ ಇದೆ. ಏನಂದರು ಮಲ್ಲಮ್ಮ ಹೇಗಿದ್ದಾರೆ ಅಂತ ಕೇಳಿದ್ರೆ ಸ್ವಲ್ಪ ಚೇಂಜಸ್ ಕಾಣ್ತಾ ಇದೆ ಅಂತ ಧ್ರುವಂತ್ ಹೇಳಿದ ಥರ ಇದೆ ಈ ಒಂದು ಪ್ರೊಮೋದಲ್ಲಿ. ನೋಡೋಣ ಈ ವಾರ ಇದೇನು, ಇದೊಂದು ಲಾಸ್ಟ್ ವಾರ, ಯಾರು ಎಲಿಮಿನೇಟ್ ಆಗ್ತಾರೆ, ಏನು ಕತೆ, ಫೈನಲಿಗೆ ಹೋಗೋರು ಯಾರು, ಎಲ್ಲ ಸುದೀರ್ಘವಾಗಿ ನೋಡಬೇಕು. ನಾನು ಕಂಪ್ಲೀಟ್ ಎಪಿಸೋಡನ್ನು 2 ದಿವಸ ಆಗುತ್ತೆ, ನಾನು ನೋಡೋಕ್ಕಾಗಲ್ಲ. ನಾಡಿದ್ದು ಮತ್ತೆ.